ಶನಿವಾರ ಸಂತೆ ಸಮೀಪದ ಮಾಲಂಬಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕೋತ್ಸವ ಕಲರವ ಅದ್ಧೂರಿಯಾಗಿ ನಡೆಯಿತು. ಶಾಲೆಯ ಎಸ್ಡಿಎಂಸಿ ಸಮಿತಿ ಹಾಗೂ ಹಳೆ ವಿದ್ಯಾರ್ಥಿ ಸಂಘದ ಸಂಯುಕ್ತಾಶ್ರಯದಲ್ಲಿ ವಾರ್ಷಿಕೋತ್ಸವದ ಅಂಗವಾಗಿ ಕ್ರೀಡಾಕೂಟ ಹಮ್ಮಿಕೊಳ್ಳಲಾಗಿತ್ತು. ಶಾಲಾ ಮಕ್ಕಳು, ಹಳೆ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಆಟೋಟ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. ವಾರ್ಷಿಕೋತ್ಸವದ ಸಮಾರೋಪ ಸಮಾರಂಭವನ್ನು ನಿವೃತ್ತ ಮುಖ್ಯ ಶಿಕ್ಷಕಿ ಬಿಜಿ ಜಯಂತಿ ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳನ್ನು ಮೊಬೈಲ್ನಿಂದ ದೂರವಿಡಬೇಕು. ಚಿಕ್ಕಂದಿನಲ್ಲೇ ಮೊಬೈಲ್ಗೆ ದಾಸರಾದರೆ ಮುಂದಿನ ಭವಿಷ್ಯ ಸಂಕಷ್ಟಕ್ಕೆ ಸಿಲುಕಲಿದೆ. ಈ ಬಗ್ಗೆ ಪೋಷಕರು ಜಾಗೃತರಾಗಬೇಕು. ಮಕ್ಕಳಿಗೆ ಸಂಸ್ಕೃತಿ ಸಂಸ್ಕಾರವನ್ನು ಕಲಿಸಿ ಒಳ್ಳೆಯ ರೀತಿಯಲ್ಲಿ ಬೆಳೆಸಬೇಕೆಂದು ಸಲಹೆ ನೀಡಿದರು. ಇಂದಿನ ಬಹುತೇಕ ಮಕ್ಕಳು ಗುರು ಹಿರಿಯರಿಗೆ ಗೌರವ ಕೊಡುವುದನ್ನೇ ಕಲಿತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಕೂತ ಕೂತಿದ್ದನ್ನ ನೋಡಿದ್ರೆ ತುಂಬಾ ಬೇಜಾರಾಗ್ತದೆ. ಅವರು ನಮ್ಮ ಹಾಗೆ ಆಗುವಾಗ ಅವರ ಬೆನ್ನೆಲ್ಲ ಗೂನಾಗ್ಬಹುದು ಅಂತ ನನಗೆ ಮನಸ್ಸಲ್ಲಿ ಆಗಾಗ ಅನ್ನಿಸ್ತಾ ಇರ್ತದೆ. ಆದಷ್ಟು ಮೊಬೈಲ್ಗಳಿಂದ ಮಕ್ಕಳನ್ನು ದೂರ ಇಡಿ, ಮೊಬೈಲ್ ಕೊಡಬೇಡಿ, ಪುಸ್ತಕಗಳನ್ನು ಕೊಡಿ ಅವರಿಗೆ. ಚಿಕ್ಕ ಕತೆ ಪುಸ್ತಕಗಳು ಈಗಿನ ಕಾಲದಲ್ಲೂ ಬೇಕಾದಷ್ಟು ಸಿಗ್ತದೆ. ಪುಸ್ತಕ ಓದುವ ಒಂದು ಅಭ್ಯಾಸವನ್ನ ಮಕ್ಕಳಲ್ಲಿ ಉಂಟು ಮಾಡಿ. ಅವ್ರು ಓದಿದಷ್ಟು ಅವರ ಜ್ಞಾನ ಹೆಚ್ಚಾಗ್ತದೆ. ಕಣ್ಣಿಗೆ ಅದು ತುಂಬಾ ಎಂತ ಸ್ಟ್ರೈನ್ ಕಷ್ಟ ಆಗೋದಿಲ್ಲ. ಮೊಬೈಲ್ ಹಿಡಿದ್ರೆ ಬೇಗ ಕನ್ನಡಕ ಬರ್ತದೆ, ಆರೋಗ್ಯ ಹಾಳಾಗ್ತದೆ, ಮಾನಸಿಕ ನೆಮ್ಮದಿ ಇಲ್ಲದಾಗ್ತದೆ. ಮತ್ತೆ ಮಕ್ಕಳು ತುಂಬಾ ಸಿಡುಕು ಸಿಡುಕು ಮಾಡ್ಕೊಂಡಿರ್ತಾರೆ. ಅದ್ ಆದ್ರಿಂದ ದಯವಿಟ್ಟು ಅಂಥವುಗಳಿಂದ ಮಕ್ಕಳನ್ನ ಕಡಿಮೆ ಇರ್ಲಿಕ್ಕೆ ನೋಡಿ. ಮತ್ತೆ ನಿಮ್ಮ ಈ ಕಾರ್ಯಕ್ರಮಕ್ಕೆ ನಾನು ಬರೋದಿಲ್ಲ ಅಂತಿದ್ದೆ, ನನಗೀಗ ಹೋಗ್ಲಿಕ್ಕೆ ಮನಸ್ಸಿಲ್ಲ, ಆ ಥರ ಆಗ್ಬಿಟ್ಟಿದೆ. ತುಂಬಾ ಖುಷಿ ಆಯ್ತು, ನೀವೆಲ್ಲ ನನ್ನನ್ನು ಆಹ್ವಾನಿಸಿದ್ದೀರಾ, ತುಂಬಾ ಗೌರವಿಸಿದ್ದೀರಾ, ತುಂಬಾ ಪ್ರೀತಿ ತೋರಿಸಿದ್ದೀರಾ. ಇದನ್ನ ನಾನು ಯಾವಾಗ್ಲೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಂಗೆ ಸ್ಟೇಜಲ್ಲಿ ಮಾತಾಡಿ ಅಭ್ಯಾಸ ಇಲ್ಲ, ನಾನು ಮಾತಾಡಿಲ್ಲ.
ಮುಳ್ಳೂರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕ ಜಾನ್ ಪಾಲ್ ಡಿಸೋಜ ಮಾತನಾಡಿ, ಶಾಲೆ ಎಂಬುದು ಶಿಕ್ಷಣದ ದೇಗುಲ. ಅಲ್ಲಿ ಜಾತಿ, ಧರ್ಮ, ಮೇಲು ಕೀಳೆಂಬ ತಾರತಮ್ಯ ಇರುವುದಿಲ್ಲ ಎಂದರು. ಪ್ರತಿಷ್ಠೆಗಾಗಿ ಮಕ್ಕಳನ್ನು ಖಾಸಗಿ ಶಾಲೆಗಳಿಗೆ ಸೇರಿಸುವ ಪೋಷಕರು ಸರ್ಕಾರಿ ಶಾಲೆಗಳ ಬಗ್ಗೆ ತಾತ್ಸಾರ ಮನೋಭಾವನೆ ಹೊಂದಿದ್ದಾರೆ. ಇದೇ ಕಾರಣಕ್ಕೆ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ ಪ್ರಮಾಣ ಕಡಿಮೆಯಾಗ್ತಿದೆ. ಗುಣಮಟ್ಟದ ಶಿಕ್ಷಣ ದೊರೆತರೂ ಮಕ್ಕಳ ಹಾಜರಾತಿ ಇಲ್ಲ ಎಂದು ಬೇಸರ ಹೊರಹಾಕಿದರು.
ಆದರೆ ಆ ಅಂಕಲ್ ಇದೆಯಲ್ಲ, ಅವ್ರಿಗೂ ಮದುವೆ ಆಗಿದೆ, ಅದು ಇವ್ರ ಗಂಡ ಅಲ್ಲ, ಅವರು ಇವ್ರ ಹೆಂಡತಿ ಅಲ್ಲ. ಬಹುಶಃ ನಿಮಗೆ ಎಲ್ಲನೂ ವಿವರಿಸಿ ಹೇಳಬೇಕಾಗಿಲ್ಲ. ಆ ಅಷ್ಟು ಸಣ್ಣ ಮಗುವಿನಲ್ಲಿ ಆ ರೀತಿ ವಿಚಾರಗಳು ಬರಬೇಕಾದ್ರೆ ಕಾರಣ ಯಾರಾದರೂ ಯಾರಾದರೂ ಕಾರಣ ಯಾರಪ್ಪ ಅಂದರೆ ಪೋಷಕರೇ. ನಾವೇ ನಮ್ಮ ಮಕ್ಕಳ ಮುಂದೆ ಧಾರಾವಾಹಿ ಹಾಕೊಂಡು ಕೂತ್ಕೊಂಡು ನೋಡ್ತೀವಿ, ಮನೆಯೊಂದು ಮೂರು ಬಾಗಿಲು ಆಗುತ್ತೆ, ಹೌದಲ್ವಾ? ನಾವೇ ನಮ್ಮ ಮಕ್ಕಳ ಮುಂದೆ ಮೊಬೈಲ್ ಇಟ್ಕೊಂಡು ನೋಡ್ತಾ ಇರ್ತೀವಿ. ಆಮೇಲೆ ನಮ್ಮ ಮಕ್ಳಿಗೆ ಹೇಳ್ತೀವಿ, ಏಯ್ ಮೊಬೈಲ್ ಮುಟ್ಬೇಡ, ನೀನು ಮುಟ್ತೀಯಾ?
ಯಶವಂತ್ ಸರ್ ಹೇಳಿದಾಗ ನಿನಗೆ ಮಾತ್ರ ಸಿಹಿಯಲ್ಲ. ಇವತ್ತು ನಮ್ಮ ಮಕ್ಕಳು ನಮಗೆ ತಿರುಗಿ ಮಾತನಾಡುವಂತಹ ಪರಿಸ್ಥಿತಿಗೆ ಬಂದಿದ್ದಾರೆ. ಈ ತಿರುಗಿ ಮಾತನಾಡೋದನ್ನೋದು ನಮ್ಮ ಕಾಲದಲ್ಲಿ ಭಯಾನಕವಾಗಿತ್ತು. ಯಾರೊಬ್ಬರು ತಿರುಗಿ ಮಾತನಾಡ್ತಿರ್ಲಿಲ್ಲ, ಎಂಥದೇ ಪರಿಸ್ಥಿತಿ ಬರಲಿ. ಇಲ್ಲಿ ನಿಮ್ಮ ಅಮ್ಮಂದಿರು, ಎಷ್ಟು ಜನರ ಅಮ್ಮಂದಿರು ತುಂಬ ಸ್ಟ್ರಿಕ್ಟ್ ಆಗಿದ್ರು? ದಯವಿಟ್ಟು ಕೈ ಎತ್ತೀರಾ? ಸ್ಟ್ರಿಕ್ಟ್ ಆಗಿದ್ರು, ತಿರುಗಿ ಮಾತಾಡಿದರೆ ಕಪಾಳಕ್ಕೆ ಬಾರಿಸೋರು. ಬಟ್ ಇವಾಗ ಯಾವುದಾದ್ರೂ ಒಂದು ಮಗು ತಿರುಗಿ ಮಾತಾಡ್ತಾ ಇದೆ ಅಂದರೆ, ನೋಡು ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾನೆ, ಅದನ್ನು ನಾವು ಸಂಭ್ರಮಿಸ್ತೀವಿ. ನಮ್ಮ ಮಗುವಿನ ವಿಫಲತೆಯನ್ನು ನಾವು ಸಂಭ್ರಮಿಸ್ತೀವಿ. ಒಂದು ಲೆಕ್ಕದಲ್ಲಿ ನಮ್ಮ ಮಗುವಿಗೆ ಸಂಸ್ಕಾರದಲ್ಲಿ ವಿಫಲತೆ ಆಗಕ್ಕೆ ಕಾರಣ ಯಾರಾದರೂ ನಾವೇ ಅದು.
ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನಿವೃತ್ತ ಮುಖ್ಯ ಶಿಕ್ಷಕ ಎಂಎನ್ ಗೋಪಾಲ್, ಮಕ್ಕಳು ದಾರಿ ತಪ್ಪಲು ಪೋಷಕರೇ ಪ್ರಮುಖ ಕಾರಣಕರ್ತರು. ಪೋಷಕರು ಮಕ್ಕಳೊಂದಿಗೆ ಕುಳಿತು ಧಾರಾವಾಹಿ ಹಾಗೂ ಮಕ್ಕಳು ನೋಡಲು ಯೋಗ್ಯವಲ್ಲದ ಕಾರ್ಯಕ್ರಮಗಳನ್ನು ವೀಕ್ಷಿಸುವುದರಿಂದ ಅದು ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರಲಿದೆ. ಮುಂದೆ ತಮ್ಮ ಭವಿಷ್ಯವನ್ನೇ ಹಾಳು ಮಾಡಿಕೊಳ್ಳುವ ಸಾಧ್ಯತೆಗಳು ಇರುತ್ತವೆ ಎಂದು ಆತಂಕ ವ್ಯಕ್ತಪಡಿಸಿದರು. ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸುವಲ್ಲಿ ಪೋಷಕರು ಕೈಜೋಡಿಸಬೇಕೆಂದು ಮನವಿ ಮಾಡಿದರು.
ನಾವಿರುವಾಗ ಎಷ್ಟು ಆರು ಏಳು ಜನ ಶಿಕ್ಷಕರಿದ್ವಿ. ಈಗ ಯಾಕೆ ಮೂರು ಜನ ಆಯಿತು? ಮೂರು ಜನ ಇದ್ದರು ಒಬ್ರು ಇಲ್ವಂತೆ, ಇನ್ನು ಎರಡೇ ಜನ ಇರೋದು ಈಗ. ಕಾರಣ ಏನು? ಯಾರು ಮಾಡಿರೋದಕ್ಕೆ? ಇದರ ತಪ್ಪು ಯಾರ್ದು? ಟೀಚರ್ಗಳದ, ಮಾಸ್ತರ್ದ? ಈ ಕಾರ್ಯಕ್ರಮ ಏನು ಯಾಕಾಗಿ ಮಾಡ್ತಾ ಇದೀವಿ? ಮಾಡಬೇಕು, ಮಕ್ಕಳು ದಾಖಲಾತಿ ಇರಬೇಕು, ಮಕ್ಕಳಿಗೆ ಬೇಕು, ಮನೋರಂಜನೆ ಕಾರ್ಯಕ್ರಮ ಬೇಕು. ಗ್ರಾಮಸ್ಥರಿಗೂ ಕೂಡ ಕೆಲವರು, ನಾನು ವಿಚಾರ ತಿಳಿದಿದ್ದೀನಿ, ನಮ್ಮೂರಲ್ಲಿ ಯಾವ ಟೀಚರ್ಸ್ ಅವರಪ್ಪ ಗೊತ್ತಿಲ್ಲ, ಅವ್ರ ಹೆಸರೇನೋ ಗೊತ್ತಿಲ್ಲ, ನಾನು ನೋಡೇ ಇಲ್ಲ. ಇವ ಹೇಳೋಂಥ ಮಾತು. ಶಾಲೆಗಳು ಅಂದರೆ ಸರ್ಕಾರ ಒಂದು ತಿಂಗಳಿಗೆ ನಿಮ್ಮ ಶಾಲೆಗೆ ಎಷ್ಟು ಬಂಡವಾಳ ಹಾಕ್ತಾ ಇದೆ, ಸರ್ಕಾರ ಕೊಡ್ತಕ್ಕಂಥ ನೀವು ಯಾರು ಕೊಡ್ತಾ ಇಲ್ಲ, ನಾವು ಕೊಡ್ತಾ ಇಲ್ಲ. ಅದನ್ನು ಸದುಪಯೋಗ ಮಾಡ್ಕೋಬೇಕಾಗಿರೋದು ನಿಮ್ಮ ಕರ್ತವ್ಯ. ಸದುಪಯೋಗ ಮಾಡ್ಕೊತಾ ಇಲ್ಲ, ನೀವು ದುಡ್ದ ಹಣವನ್ನೇ ನೀವೇ ಬೇರೆ ಕಡೆಗೆ ಕಳಿಸ್ತಾ ಇದ್ದೀರಿ. ಕೊಟ್ಟು ಮಾಡಿ ಏನು ಫೀಸ್ ಕೇಳ್ತಾರೆ ನೋಡಿ ವ್ಯಾನ್ಗೆ.
ಮಾಲಂಬಿ ಸರ್ಕಾರಿ ಶಾಲೆಯ ಹಳೆ ವಿದ್ಯಾರ್ಥಿ, ಪ್ರಸ್ತುತ ಹಾರೆಹೊಸೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ಯಶವಂತ್ ಮಾತನಾಡಿ, ಹಿಂದಿನ ಕಾಲದಲ್ಲಿ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಾಗ ಶಿಕ್ಷಕರು ಶಿಕ್ಷೆ ನೀಡಿ ಕಲಿಕೆಯಲ್ಲಿ ಆಸಕ್ತಿ ಬರುವಂತೆ ನೋಡಿಕೊಳ್ಳುತ್ತಿದ್ರು. ಆದರೆ ಈಗಿನ ಕಾಲದ ಮಕ್ಕಳನ್ನು ಶಿಕ್ಷಿಸುವಂತಿಲ್ಲ. ಇದರಿಂದ ಮಕ್ಕಳಲ್ಲಿ ಭಯಭಕ್ತಿಯೇ ಇಲ್ಲದಾಗಿದೆ. ಹೀಗಾದಾಗ ಜೀವನದಲ್ಲಿ ಮುಂದೆ ಬರುವುದು ಕಷ್ಟ ಸಾಧ್ಯ ಎಂದರು.
ಈ ಸರ್ಕಾರಿ ಶಾಲೆಗಳ ಒಂದು ಸಬಲೀಕರಣ, ಸರ್ಕಾರಿ ಶಾಲೆಗಳ ಉಳಿವು ಅಳಿವು ಇದ್ರ ಬಗ್ಗೆ ನಾವು ಹೆಚ್ಚು ಚರ್ಚೆಯನ್ನು ಮಾಡಲ್ಲ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ನಾವು ಈ ಒಂದು ವಿಷಯದಲ್ಲಿ ಆಲ್ರೆಡಿ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಆದರೆ ಇದು ಮಾತಾಡೋಕೆ ಮಾತ್ರ ಚೆನ್ನಾಗಿದೆ. ಯಾಕೆ ಅಂತ ಹೇಳಿದ್ರೆ ಇದೊಂದು ಪಾಲಿಸಿ ಮ್ಯಾಟ್ರ್. ಯಾಕೆ ಅಂತ ಹೇಳಿದ್ರೆ ಯಾವನೇ ಒಬ್ಬ ನಾವೊಬ್ಬ ದಿನಕೂಲಿನೇ ಆಗಿರಲಿ, ಯಾವನೇ ಆಗಿರಲಿ, ಅವನು ವರ್ಷದಿಂದ ವರ್ಷಕ್ಕೆ ಅವನ ಸಂಬಳವನ್ನು ಅವನೇ ರೈಸ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಫಾರ್ ಎಕ್ಸಾಂಪಲ್, ಮರ ಕಡಿಯೋಕೆ ಹೋಗೋನು, ಕಪಾತ್ ಮಾಡಕ್ಕೆ ಹೋಗೋನು, ಅವನೇ ಸಾವಿರದ ಇನ್ನೂರು ಅವ್ರ ತೋಟದಲ್ಲಿ ನಡೀತಿತ್ತು, ಸಾವಿರದ ಐನೂರು ನಡೀತಿದೆ, ಸಾವಿರದ ಎಂಟುನೂರು ನಡೀತಿದೆ ಅಂತ ಅವರವರೇ ರೈಸ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಸೇಮ್ ಅದೇ ರೀತಿ ಸರ್ಕಾರವೂ ಕೂಡ ಅದೇ ರೀತಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರ ಒಂದು ಉಳಿತಾಯ ಕಡಿಮೆ ಉಳಿತಾಯದಲ್ಲಿ, ಕಡಿಮೆ ಬಡ್ಜೆಟಲ್ಲಿ ಹೆಚ್ಚು ಇದನ್ನು ಮಾಡಬೇಕು ಅಂತ ಹೇಳುವಂಥದ್ದು ಸರ್ಕಾರದ ಒಂದು ಕನಸು. ಹಾಗಾಗಿ ನಾವು ಏನು ಮಾಡಬೇಕು ಈ ನಿಟ್ಟಿನಲ್ಲಿ ಅಂತ ಹೇಳುವಂಥದ್ದು ಇಲ್ಲಿ ತುಂಬ ಇಂಪಾರ್ಟೆಂಟ್ ಆದಂಥ ವಿಷಯ. ಇದು ಸರ್ ಗೋಪಾಲ್ ಸರ್ ಮತ್ತು ನಮ್ಮ ಜಯಂತಿ ಮೇಡಮ್ ಅವರು ಆಲ್ರೆಡಿ ನಿಮಗೆಲ್ಲ ಹೇಳಿದ್ದಾರೆ. ಆದರೆ ಈ ಸಂದರ್ಭದಲ್ಲಿ ನಾನು ಹೇಳುವಂಥದ್ದು ಏನು ಅಂತ ಹೇಳಿದರೆ, ಸರ್ಕಾರಿ ಶಾಲೆಗಳು ಉಳಿಬೇಕು ಅಂತ ಹೇಳಿದ್ರೆ ನಮ್ಮ ವಿದ್ಯಾರ್ಥಿಗಳನ್ನು ನಾವು ಅಥವಾ ನಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ಕಳಿಸುವಂಥ ಒಂದು ನಿಟ್ಟಿನಲ್ಲಿ ನಾವು ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕು. ನೀವು ಕೇಳ್ಬೋದು, ಸರ್ ನಿಮ್ಮ ಮಗ ಎಲ್ಲಿ ಓದ್ತಿದ್ದಾನೆ ಅಂತ ಕೇಳ್ಬೋದು. ಈಗ ನನ್ನ ಮಗನೂ ಕೂಡ ಈಗ ಎರಡು ವರ್ಷ, ಈಗ ಅವನು ಈಗ ನಾಲ್ಕನೇ ತರಗತಿ ಓದ್ತಾ ಇದ್ದಾನೆ. ಅವನು ಎರಡು ವರ್ಷ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೂದ್ರವಳ್ಳಿ ಶಾಲೆಯಲ್ಲಿ ಎರಡು ವರ್ಷ ಓದಿದ್ದ. ಆನಂತರ ಅವನು ಬರ್ತಾ ಬರ್ತಾ ನಮಗೆ ಒಂದು ರ್ಯಾಶ್ ಆಗಿ ಬಿಹೇವ್ ಮಾಡ್ತಾ ಇದ್ದ. ಅದ್ರ ಜೊತೆಗೆ ನಿನಗೆಷ್ಟು ಸಿ ಎಲ್ ಇದೆ, ನನಗೂ ಅಷ್ಟೇ ಸಿ ಎಲ್ ಇದೆ, ನಾನು ನೀನು ರಜೆ ಹಾಕ್ತೀಯಾ, ನಾನು ರಜೆ ಹಾಕ್ತೀನಿ, ನಾನು ಉಳ್ಕೊಳ್ತೀನಿ ಅಂತ ಹೇಳುವಂಥ ಆ ಥರದ ಒಂದು ಸ್ಥಿತಿಗೆ ಬಂದು ತಲುಪಿದ್ದ.
ಉಪನ್ಯಾಸಕ ಪ್ರಸನ್ನಕುಮಾರ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಆಲೂರು ಗ್ರಾಮ ಪಂಚಾಯಿತಿ ಸದಸ್ಯ ಪಿಎನ್ ಗಂಗಾಧರ್, ಆಲೂರು ಸಿದ್ದಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಸ್ಜೆ ಪ್ರಸನ್ನಕುಮಾರ್ ಮಾತನಾಡಿದರು. ಇದೇ ಸಂದರ್ಭ ನಿವೃತ್ತ ಮುಖ್ಯ ಶಿಕ್ಷಕರಾದ ಗೋಪಾಲ್, ಜಯಂತಿ ಬಿಜಿ, ಶಿಕ್ಷಕ ಯಶವಂತ್, ಮುಳ್ಳೂರು ಶಾಲಾ ಶಿಕ್ಷಕ ಜಾನ್ ಪಾಲ್ ಅವರನ್ನು ಸನ್ಮಾನಿಸಲಾಯಿತು. ಬಳಿಕ ವಿದ್ಯಾರ್ಥಿಗಳು ಹಾಗೂ ಜೇನುಕಲ್ ಮೆಲೋಡಿಸ್ ಅವರಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದವು. ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಎಂಆರ್ ಸುಂದರ್ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯ ಮುಖಂಡ ಮಾಚಯ್ಯ, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ದೇವೇಂದ್ರ, ಆಲೂರು ಸಿದ್ದಾಪುರ ಗ್ರಾಮ ಪಂಚಾಯಿತಿ ಸದಸ್ಯೆ ಯಮುನಾ ಸುರೇಶ್, ಮುತ್ತಮ್ಮ, ಕಿರಣ್, ಶಾಲಾ ಮುಖ್ಯ ಶಿಕ್ಷಕಿ ಶೋಭಾ, ಸಹ ಶಿಕ್ಷಕ ವಿಶ್ವನಾಥ್, ಮಾಲಂಬಿ ಗ್ರಾಮದ ಅಧ್ಯಕ್ಷ ದಿನೇಶ್ ಹೆಚ್ಸಿ ಮತ್ತಿತರರು ಉಪಸ್ಥಿತರಿದ್ದರು.